CSK, CSK, where are you going? We are going to pavilion. <laughs> ಸಿಕ್ಸ್ ಹೊಡಿ ಮನಿಗ್ ನಡಿ. ಮೂರು ವಿಕೆಟ್ ಹಂಗೆ ಆಗಿರುವಂಥದ್ದು ಹಸರಂಗ ಬೌಲಿಂಗಲ್ಲಿ. ಸಿಕ್ಸ್ ಹೊಡಿತಾರೆ, ನೆಕ್ಸ್ಟ್ ಬಾಲಲ್ಲಿ ಪೆವಿಲಿಯನ್ಗೆ ಹೋಗ್ತಾರೆ. ಸಖತ್ತಾಗಿರುವಂಥ ಮ್ಯಾಚು. ಆ್ಯಂಡ್ ಸಿಎಸ್ಕೆಗೆ ಮತ್ತೆ ಸೋಲಿನ ಅನುಭವ ತೋರಿಸಿರುವಂಥದ್ದು. ಸೊ ರಾಜಸ್ಥಾನ್ ರಾಯಲ್ಸ್ ಆ್ಯಂಡ್ ಸಂದೀಪ್ ಶರ್ಮಾ ಅಂತ ಹೇಳ್ತೀನಿ. ಯಾಕಂತಂದರೆ ಎರಡು ಓವರ್ಗಳು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಓವರ್ಗಳನ್ನು ಸೊ ಸಂದೀಪ್ ಶರ್ಮಾ ಮಾಡ್ತಾರೆ. ಆ್ಯಂಡ್ ಅದ್ಭುತವಾಗಿ ಮಾಡಿದ್ರು ಅಂತಲೇ ಹೇಳ್ತೀನಿ. ಯಾಕಂತಂದರೆ ಪ್ರೆಷರ್ ಸಿಕ್ಕಾಪಟ್ಟೆ ಇತ್ತು, ಬಟ್ ಆದ್ರೂ ಕೂಡ ಅದನ್ನು ಕಂಟ್ರೋಲ್ ಮಾಡ್ಕೊಂಡು ಮಾಡಿದ್ರಲ್ಲ, ಅದ್ಭುತ. ಯಾಕಂದರೆ ಸಂದೀಪ್ ಶರ್ಮಾ ಅಂತಂದರೆ ಧೋನಿ ಆಗಿ ತಂದೆ ತರ್ತಾರೆ. ಸೊ ಅದು ಯಾವ ಒಂದು ಅಂದರೆ ಪಂಜಾಬ್ ಆದರೂ ಆಗಿರ್ಬೋದು, ಮುಂಚೆ ಸಂದೀಪ್ ಶರ್ಮಾ ಪಂಜಾಬಲ್ಲಿದ್ದರು, ಅದಾದಮೇಲೆ ರಾಜಸ್ಥಾನ್ ಬಂದಾಗ 2023ನಲ್ಲಿ. ಸೊ ಅವಾಗ ಅದೇ ಧೋನಿ ಎದುರುಗಡೆಗೆ ಸಿಕ್ಕಾಪಟ್ಟೆ ಒಂದು ಒಳ್ಳೆಯ ಒಂದು ಬೌಲಿಂಗ್ ಮಾಡ್ತಾರೆ ನಮ್ಮ ಸಂದೀಪ್ ಶರ್ಮಾ ಅವರು. ಆ್ಯಂಡ್ ಪ್ರೆಷರ್ ಸಿಚುವೇಶನ್ ಅಂತ ಬಂದಾಗ ಸೊ ಅವ್ರನ್ನೇ ತಂದು ಮುಂದೆ ನಿಲ್ಲಿಸ್ತಾರೆ. ಆ್ಯಂಡ್ ಅವ್ರನ್ನ ಡೆಲಿವರ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಲಾಸ್ಟ್ 2023ನಲ್ಲೂ ಕೂಡ ಮೇ ಬಿ 23 ರನ್ ಅಂತ ಅನ್ಸುತ್ತೆ. ಸೊ ಅಲ್ಲೂ ಕೂಡ ಡಿಫೆಂಡ್ ಮಾಡ್ತಾರೆ. ಆ್ಯಂಡ್ ಇಲ್ಲಿ 20 ರನ್ಗಳನ್ನು ಡಿಫೆಂಡ್ ಮಾಡ್ತಾರೆ, ಜಸ್ಟ್ 14 ರನ್ಗಳನ್ನ ಮಾತ್ರ ಕೊಡ್ತಾರೆ. ಅದ್ಭುತವಾದಂಥ ಬೌಲಿಂಗು. ಆ್ಯಂಡ್ ಕ್ಯಾಪ್ಟನ್ಸಿ ಬಗ್ಗೆ ಮಾತಾಡಬೇಕು ರಿಯನ್ ಪರಾಗ್ ಅವ್ರದ್ದು. ಸೊ 182 ಏನು ಮಾಡಿದರು, ಸೊ 183 ಒಂದು ಚೇಸಿಂಗ್ ಟಾರ್ಗೆಟ್ ಕೊಟ್ಟಿದ್ರಲ್ಲ, ಸೊ ಮುಂಬೈ, ಸಾರಿ, ಸಿಎಸ್ಕೆ ಅವ್ರಿಗೆ. ಆ್ಯಂಡ್ ಕ್ಯಾಪ್ಟನ್ಸಿ ತುಂಬ ಇಂಪಾರ್ಟೆಂಟ್ ಆಯಿತು ನನಗೆ. ಯಾಕಂತಂದರೆ ಅಲ್ಲಿ ಜೋಫ್ರಾ ಆರ್ಚರ್ ಅವರು 3 ರನ್ ಓವರಲ್ಲಿ 13 ರನ್ ಕೊಡ್ತಾರೆ, ಒಂದು ವಿಕೆಟ್ ಕೂಡ ತೆಗೆದಿರ್ತಾರೆ. ಬಟ್ ಆದರೆ ಅವರಿಗೆ ಡೆತ್ ಓವರ್ಸಲ್ಲಿ ಬೌಲಿಂಗೇ ಕೊಡಲ್ಲ, because ಅಲ್ಲಿ ಪೇಸ್ ಇದೆ ಅವ್ರ ಹತ್ರ, ಜಸ್ಟ್ ಟಚ್ ಮಾಡಿದ್ರೆ ಸಾಕು ಸಿಕ್ಸ್ ಬೌಂಡ್ರಿ ಹೋಗುವಂಥ ಚಾನ್ಸಸ್ ಇರುತ್ತೆ ಅಂತ. ಸೊ ವೇರಿಯೇಷನ್ ಇರುವಂಥ ಬೌಲರ್ಗಳಿಗೆ ತುಷಾರ್ ದೇಶಪಾಂಡೆ ಆ್ಯಂಡ್ ಸಂದೀಪ್ ಶರ್ಮಾಗೆ ಕೊಡ್ತಾರೆ. ಆ್ಯಂಡ್ ಅವರಿಬ್ಬರು ಕೂಡ ಅದ್ಭುತವಾಗಿ ಡೆಲಿವರ್ ಮಾಡಿದ್ದಾರೆ. ಖಂಡಿತವಾಗ್ಲೂ ರನ್ಸ್ಗಳನ್ನ ಜಾಸ್ತಿ ಕೊಟ್ಟಿದ್ದಾರೆ, ಬಟ್ ಆದರೂ ಕೂಡ ಒಂದು ಡೆತ್ ಓವರ್ಸಲ್ಲಿ ಡೆಲಿವರ್ ಮಾಡಿದ್ರಲ್ಲ, ಆ್ಯಂಡ್ ಅದ್ಭುತ ಅಂತಲೇ ಹೇಳ್ತೀನಿ. ರಿಕ್ವೈರ್ಮೆಂಟ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿತ್ತು. ಸೊ ಲಾಸ್ಟ್ ಒಂದು 3 ಟು 4 ಓವರ್ಸಲ್ಲಿ. ಸೊ ಅದನ್ನು ಅವರು ಚೇಸ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ನಮ್ಮ ಧೋನಿ ಆ್ಯಂಡ್ ಜಡೇಜಾ ಅವ್ರಿಗೆ. ಆ್ಯಂಡ್ ಪಂದ್ಯನ ಕೊನೆ ತನಕ ತಂದರು, but net run rate improvement ಆಗುತ್ತೆ ಹೊರತು ಪಾಯಿಂಟ್ಸ್ ಅಂತೂ ಬರೋದಿಲ್ಲ. ಸೊ ಇನ್ನೂ ಸ್ವಲ್ಪ ಬೇಗ ಮುಗಿಸೋವಂಥ ಪ್ರಯತ್ನ ಇರಬೇಕಾಗಿತ್ತು ಧೋನಿ ಅವರು. ಯಾಕಂತಂದರೆ ಬಂದ ತಕ್ಷಣ ಹಿಟ್ ಮಾಡುವಂಥ ಒಂದು ಪೊಸಿಷನಲ್ಲಿ ಅವ್ರು ಬಂದಿರೋವಂಥದ್ದು. ಸೊ ಬಂದ ತಕ್ಷಣ ಹಿಟ್ ಮಾಡಬೇಕಾಗಿದ್ದಂಥ ಪೊಸಿಷನಲ್ಲಿ ಸೊ ಅವ್ರು ಮಾಡಲಿಕ್ಕೆ ಆಗಲಿಲ್ಲ. ಮೇ ಬಿ 18th ಓವರಲ್ಲಿ 6 ರನ್ ಬರುತ್ತೆ, ಆ್ಯಂಡ್ 17th ಓವರಲ್ಲಿ 9 ರನ್ ಬರುತ್ತೆ, ಆ್ಯಂಡ್ 16 ಓವರಲ್ಲಿ 7 ರನ್ ಬರುತ್ತೆ. ಸೊ ಇಲ್ಲೆಲ್ಲ ನನ್ನ ಪ್ರಕಾರ 10-11 ರನ್ ಬರುವಂಥ ಒಂದು ಓವರ್ಸ್ಗಳು ಆಗಬೇಕಾಗಿತ್ತು. ಸೊ ಆಗಲಿಲ್ಲ. ಬಟ್ ಅದಕ್ಕೆ ಕೊನೆಗೆ ಲಾಸ್ಟ್ 2 ಓವರ್ಸಲ್ಲಿ 39 runs, almost 20 runs per over. So 19th over ಬಾರಿಸ್ತಾರೆ. ಇವತ್ತು 19th ಓವರಲ್ಲಿ 19 ರನ್ ಬರುತ್ತೆ, ಎರಡು ಸಿಕ್ಸ್ಗಳು ಕೂಡ ಬರುತ್ತೆ, ಒಂದು ಜಡೇಜಾ ಕಡೆಯಿಂದ ಆ್ಯಂಡ್ ಒಂದು ಧೋನಿ ಕಡೆಯಿಂದ. ಅದಾದಮೇಲೆ 20th ಓವರಲ್ಲಿ ಫಸ್ಟ್ ಒಂದು ಬಾಲಲ್ಲೇ ಸೊ ಒಂದು ನಮ್ಮ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಯಾರು? ಧೋನಿ ಅವರು. ನಮ್ಮ ಸಂದೀಪ್ ಶರ್ಮಾ ಅವರ ಒಂದು ಬೌಲಿಂಗಲ್ಲಿ ಸಖತ್ತಾಗಿರುವಂಥ ಕ್ಯಾಚ್ ಹಿಡಿದುವಂಥದ್ದು ನಮ್ಮ ಹೆಟ್ಮಾಯರ್ ಅಂತಲೇ ಹೇಳ್ತೀನಿ. ಆ್ಯಂಡ್ ಇವತ್ತಿನ ಪಂದ್ಯ ಆಲ್ರೆಡಿ ನೀವು ನೋಡಿದ್ದೀರಾ. ಸೊ ಟಾಸ್ ಗೆದ್ದಂತಹ ಋತುರಾಜ್ ಗಾಯಕ್ವಾಡ್ ಅವರು ಅಗೇನ್ ಚೇಸ್ ಮಾಡುವಂಥ ಒಂದು ಆಪ್ಷನ್ನ ತೊಗೊತಾರೆ. ಆ್ಯಂಡ್ ಚೇಸ್ ಮಾಡಲಿಕ್ಕೆ ಆಪ್ಷನ್ ತೊಗೊಂಡಾದಮೇಲೆ ಸೊ ಅಲ್ಲಿ ರಾಜಸ್ಥಾನ್ ರಾಯಲ್ಸ್ ಅವರು ಸೊ ಬ್ಯಾಟಿಂಗ್ ಬರ್ತಾರೆ. ಆ್ಯಂಡ್ ಬ್ಯಾಟಿಂಗ್ ಬಂದ ತಕ್ಷಣ ಖಲೀಲ್ ಅಹ್ಮದ್ ಅವರ ಒಂದು ಬೌಲಿಂಗಲ್ಲಿ ನಮ್ಮ ಯಶಸ್ವಿ ಜೈಸ್ವಾಲ್, ಯಾಕೋ ಈ ಇಯರ್ ಅವ್ರು ಇನ್ನೂ ಒಳ್ಳೆ ಸ್ಟಾರ್ಟ್ ಆಗಿಲ್ಲ. ಸೊ ಫಾರ್ಮಲ್ಲಿ ಎಲ್ಲೋ ಕಾಣಿಸ್ತಾ ಇಲ್ಲ, ಇನ್ನೂ ಫಾರ್ಮಿಗೆ ಬರಬೇಕು ಅವರು. 4 ರನ್ನು, ಸೊ ಒಂದು ಬೌಂಡ್ರಿ ತೊಗೊತಾರೆ 3 ಬಾಲಲ್ಲಿ. ಸೊ 4 ರನ್ ಮಾಡಿ ಸೊ ಅವರು ಔಟ್ ಆಗ್ತಾರೆ ಅಶ್ವಿನ್ ಅವ್ರಿಗೆ ಕ್ಯಾಚ್ ಕೊಟ್ಟು. ಆ್ಯಂಡ್ ಅದೇ ಸ್ವಲ್ಪ ಇನ್ನೂ ಯಶಸ್ವಿ ಜೈಸ್ವಾಲ್ ಅವರು ಫಾರ್ಮ್ ಬಂದರೆ ಸೊ RRಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಈ ಕಡೆಗೆ ಸ್ಯಾಮ್ಸನ್ ಅಗೇನ್ ಗೊತ್ತಿರೋ ಹಾಗೆ 3 ಮ್ಯಾಚಸ್ಗಳು ಅವರು ಕ್ಯಾಪ್ಟನ್ ಮಾಡಲ್ಲ ಅಂತ ಹೇಳಿದ್ರು. ಸೊ ಇವಾಗ ಕ್ಯಾಪ್ಟನ್ ಆಗಿ ಲೀಡ್ ಮಾಡ್ತಿರೋವಂಥದ್ದು ರಿಯಾನ್ ಪರಾಗ್ ಅವರು. ಆ್ಯಂಡ್ ಸ್ಯಾಮ್ಸನ್ ಕೂಡ ಅಷ್ಟೇ, ಸ್ವಲ್ಪ ಒಂದು ಬೌಂಡ್ರಿ ಆ್ಯಂಡ್ ಒಂದು ಸಿಕ್ಸರ್ ಮಾಡಿ ಜಸ್ಟ್ ಒಂದು 20 ರನ್ಸ್ಗೆ. ಸೊ 16 ಬಾಲಲ್ಲಿ ಸೊ ಅವರು ಕೂಡ ಔಟ್ ಆಗ್ತಾರೆ. ನೂರ್ ಅಹಮದ್ ಅವರ ಒಂದು ಬೌಲಿಂಗಲ್ಲಿ ರಚಿನ್ ರವೀಂದ್ರ ಅವರಿಗೆ ಕ್ಯಾಚ್ ಕೊಟ್ಟು. ಆ್ಯಂಡ್ ನೆಕ್ಸ್ಟ್ ಬಂದಂತಹ ನಿತೀಶ್ ರಾಣಾ ಆ್ಯಂಡ್ ರಿಯಾನ್ ಪರಾಗ್ ಇಬ್ಬರು ಕೂಡ ಸಖತ್ತಾಗಿ ಆಡ್ತಾರೆ. ಅದರಲ್ಲೂ ತುಂಬ ಸ್ಪೆಷಲ್ ಅಂತಂದರೆ ಒಂದು ಒಳ್ಳೆ ಸ್ಟಾರ್ಟ್ ಕೊಟ್ಟಿರುವಂಥದ್ದು ನಿತೀಶ್ ರಾಣಾ ಅವರು. 2 ವಿಕೆಟ್ ಏನು ಬಿದ್ದೋಗುತ್ತೆ, ಅದಾದಮೇಲೆ ಒಂದು ಅದ್ಭುತವಾದಂಥ ಬ್ಯಾಟಿಂಗ್ ಮಾಡ್ತಾರೆ. ಆ್ಯಂಡ್ ಆಲ್ಮೋಸ್ಟ್ 6 ಒಂದು ಓವರ್ಸಲ್ಲಿ 79 80 ಅಂತ ಅನಿಸುತ್ತೆ. ಸೊ ಆ ಒಂದು ಮಟ್ಟಿಗೆ ಬ್ಯಾಟಿಂಗ್ ಮಾಡಿದ್ರು. ಅದ್ಭುತವಾದಂಥ ಬ್ಯಾಟಿಂಗ್ ಅಂತಲೇ ಹೇಳ್ತೀನಿ. ಯಾಕಂದರೆ 79 ರನ್ ಹೊಡಿತಾರೆ. ಸೊ 2 ವಿಕೆಟ್ ಹೋದರೂ ಕೂಡ ಸೊ ನಿತೀಶ್ ರಾಣಾ ಅವರ ಒಂದು ಬ್ಯಾಟಿಂಗ್ ಏನಿದೆಯಲ್ಲ, ಅಗ್ರೆಸಿವ್ ಬ್ಯಾಟಿಂಗಿಂದ 79 ರನ್ ಬಾರಿಸ್ತಾರೆ ಅಲ್ಲ 6 ಓವರ್ಸಲ್ಲಿ. ಒಂದು ಅಲ್ಲೇ ಒಂದು ರೀತಿಯಲ್ಲಿ ಮ್ಯಾಚ್ನ ಒಂದು ಸ್ಕೋರ್ನ ಒಂದು ಬಿಲ್ಡಪ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಆ್ಯಂಡ್ ಶಾಟ್ಗಳಂತೂ ಅದ್ಭುತವಾಗಿತ್ತು. 81 ರನ್ ಇನ್ 36 ಬಾಲಲ್ಲಿ 10 ಬೌಂಡ್ರಿ 5 ಸಿಕ್ಸರ್ಗಳು. ರಿಯಾನ್ ಪರಾಗ್ ಜೊತೆಗೆ ನಿತೀಶ್ ರಾಣಾ ಒಂದು ಒಳ್ಳೆ ಸ್ಟಾರ್ಟ್ ಕೊಟ್ಟರು. ಅಲ್ಲಿ ಬೇಕಾಗಿತ್ತು ಆ್ಯಕ್ಚುಲಿ ಈ ಒಂದು IPLಲ್ಲಿ, ಈ IPL ಅಥವಾ ಹಿಂದೆ T20ನಲ್ಲಿ ಮುಖ್ಯವಾದಂಥದ್ದು ಪವರ್ ಪ್ಲೇ. ಸೊ ಆ ಒಂದು 6 ಓವರ್ಗಳಲ್ಲಿ ಎಷ್ಟು ಮ್ಯಾಕ್ಸಿಮೈಸ್ ಮಾಡೋಕ್ಕಾಗುತ್ತೆ, ವಿಕೆಟ್ ಬಿದ್ದರೂ ಪರವಾಗಿಲ್ಲ 1 or 2, but minimum ನನ್ನ ಪ್ರಕಾರ 60 ರನ್ಸ್ಗಳು ಬರಲೇಬೇಕು. ಇನ್ ಕೇಸ್ ವಿಕೆಟ್ ಏನೋ ಚೆನ್ನಾಗಿದ್ದರೆ 70 to 80 ರನ್ಸ್ಗಳನ್ನ ತೆಗೆಯುವಂಥ ಪ್ರಯತ್ನ ಮಾಡಬೇಕು. ಯಾಕಂದರೆ ಆಫ್ಟರ್ ಏನು ಪವರ್ ಪ್ಲೇ ಇದೆಯಲ್ಲ, ಸೊ ಅಲ್ಲಿ ಸ್ಪಿನ್ನರ್ಗಳು ಬರೋದ್ರಿಂದ ಸೊ ಸಿಂಗಲ್ಸು ಡಬಲ್ಸು ಸಿಕ್ಕರೆ ಒಂದು ಎಲ್ಲಾದರೂ ಬೌಂಡ್ರಿ ಸಿಕ್ಸರ್ಗಳನ್ನ ತೊಗೊಬೋದು ಬಿಟ್ಟರೆ, ಬಟ್ ಮ್ಯಾಕ್ಸಿಮಮ್ ಅಂದರೆ ಲಾಸ್ಟ್ ಒಂದು 5 ಓವರ್ಸು ಫಸ್ಟ್ ಪವರ್ ಪ್ಲೇನಲ್ಲಿ ಒಂದು 6 ಓವರ್ಸ್ ಇದ್ದೇ ನೀವು ರನ್ಗಳನ್ನ ಬಾರಿಸ್ಬೇಕಾಗಿರೋಂಥದ್ದು. ಸೊ ಅಲ್ಲಿ ತೊಗೊಳೋದ್ರಲ್ಲಿ ಸೊ ಇವರು ಸಕ್ಸಸ್ ಆದರು ಅಂತ ಹೇಳ್ತಾ, ಸೊ ಅಲ್ಲಿ ರಿಯಾನ್ ಪರಾಗ್ ಆ್ಯಂಡ್ ನಿತೀಶ್ ರಾಣಾ ಒಂದು ಒಳ್ಳೆ ಒಂದು ಭದ್ರ ಬುನಾದಿ ಹಾಕ್ಕೊಡ್ತಾರೆ. 124ಗೆ ಅಲ್ಲಿ ಒಂದು ವಿಕೆಟ್ ಬೀಳುತ್ತೆ, ಅದು ನಿತೀಶ್ ರಾಣಾ ಅವ್ರದ್ದು. ಆ್ಯಂಡ್ ಅಶ್ವಿನ್ ಅವರ ಬೌಲಿಂಗಲ್ಲಿ ಸ್ಟಂಪ್ ಔಟ್ ಆಗ್ತಾರೆ. ಆ್ಯಂಡ್ ವೈಡ್, ಅದು ಆ್ಯಕ್ಚುಲಿ ವೈಡ್ ಯಾರ್ಕರ್ ಹಾಕ್ತಾರೆ. ಸೊ ಅಲ್ಲಿ ಅವ್ರನ್ನ ಪಿಕ್ ಮಾಡೋಕ್ಕಾಗಲ್ಲ. ಅದಕ್ಕಿಂತ ಮುಂಚೆ ಒಂದು ಬೌಂಡ್ರಿ ಆ್ಯಂಡ್ ಒಂದು ಸಿಕ್ಸರ್ ಕೂಡ ಹೊಡೆದಿದ್ರು. ಆ್ಯಂಡ್ ಒಂದು ಒಳ್ಳೆ ಪ್ಲ್ಯಾನ್ ಮಾಡಿ ಅಶ್ವಿನ್ ಅವರು ಒಂದು ನಿತೀಶ್ ರಾಣಾ ಅವರ ಒಂದು ವಿಕೆಟ್ ತೆಗಿತಾರೆ. ನೆಕ್ಸ್ಟ್ ಬಂದ ಧ್ರುವೇಶ್ ಜುರೇಲ್ ಅವರು ಕೂಡ ಜಾಸ್ತಿ ಹೊತ್ತು ನಿಲ್ಲಲ್ಲ. ಆ್ಯಂಡ್ ರಿಯಾನ್ ಪರಾಗ್ ಒಂದು 37 ರನ್ ಮಾಡಿ 28 ಬಾಲಲ್ಲಿ. ಸೊ ಅವರು ಕೂಡ ಪತಿರಾಣ ಅವ್ರಿಗೆ ಬೋಲ್ಡ್ ಆಗ್ತಾರೆ. ಆ್ಯಂಡ್ ಒಳ್ಳೆ ಬಾಲ್ ಅದು ಕೂಡ. ಆ್ಯಂಡ್ ನೆಕ್ಸ್ಟ್ ಬಂತ ಹಸರಂಗ. ಆ್ಯಂಡ್ ಬೇರೆ ಯಾರು ಕೂಡ ಅಷ್ಟು ರನ್ ಬಾರಿಸಲ್ಲ. ಹಸರಂಗ 4 ರನ್ನು ಆ್ಯಂಡ್ ಹೆಟ್ಮಯರ್ 19 ರನ್ನು, ಜೋಫ್ರಾ ಆರ್ಚರ್ ಡಕೌಟ್ ಆಗ್ತಾರೆ. ಕೆಳಗಡೆ ಬಂದಂಥವ್ರು ಜಸ್ಟ್ ಸಿಂಗಲ್ ಡೀಲೇ ರನ್ಗಳು ಬಾರಿಸ್ತಾರೆ. ಮುಖ್ಯವಾದಂಥ ಪಾತ್ರ ಇದ್ದಂಥದ್ದು ಇಲ್ಲಿ ಒಂದು ನಿತೀಶ್ ರಾಣಾ ಆ್ಯಂಡ್ ಇನ್ನೊಂದು ರಿಯಾನ್ ಪರಾಗ್, ಕ್ಯಾಪ್ಟನ್ ರಿಯಾನ್ ಪರಾಗ್ ಅಂತಲೇ ಹೇಳ್ತೀನಿ. ಇದು ಬಿಟ್ಟರೆ ಯಾರೂ ಹೆಚ್ಚಾಗಿ ರನ್ಗಳು ಬಾರಿಸಿಲ್ಲ. ಒಂದು ಟೈಮಲ್ಲಿ ಆಲ್ಮೋಸ್ಟ್ 200 ರೀಚ್ ಆಗುತ್ತೆ ಅಂತ ಅನ್ಕೊತಿದ್ವಿ. ಬಟ್ ಧ್ರುವ್ ಜುರೇಲ್ ಆ್ಯಂಡ್ ಹೆಟ್ಮಯರ್ ಯಾವಾಗ ಬಿಗ್ ಸ್ಕೋರ್ನ ಮಾಡಲಿಕ್ಕೆ ಆಗಲಿಲ್ಲ. ಸೊ ಅಲ್ಲಿಗೆ 182ಗೆ ಸೊ ಒಂದು ಇವರ ಒಂದು ಏನಂತಂದರೆ ಮೊತ್ತ ಕಲೆ ಹಾಕ್ತಾರೆ. ಆ್ಯಂಡ್ ಇವರ ಇನ್ನಿಂಗ್ಸ್ ಕಂಪ್ಲೀಟ್ ಆಗಿದೆ 20 ಓವರ್ಸಲ್ಲಿ ಅಂತಲೇ ಹೇಳ್ತೀನಿ, 9 ವಿಕೆಟ್ಗಳನ್ನ ಕಳ್ಕೊಂಡು. ಸೊ ಈ ಒಂದು ಚೇಸ್ನ ಶುರು ಮಾಡಿದಂತಹ ಚೆನ್ನೈ ಸೂಪರ್ ಕಿಂಗ್ಸು ಅಗೇನ್ ಜೋಫ್ರಾ ಆರ್ಚರ್ ಅವರ ಅದ್ಭುತವಾದಂಥ ಬೌಲಿಂಗ್, ಮೇಡಿನ್ ಓವರ್ ಒಂದು ವಿಕೆಟ್. ರಚಿನ್ ರವೀಂದ್ರ ಫಸ್ಟ್ ಮ್ಯಾಚಲ್ಲಿ ಏನು ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ರು. ಆ್ಯಂಡ್ ಸೆಕೆಂಡ್ ಮ್ಯಾಚಲ್ಲಿ ಅಷ್ಟೊಂದು ಮಾಡಲಿಕ್ಕೆ ಆಗಲಿಲ್ಲ ನಮ್ಮ RCB ವಿರುದ್ಧ, ಜಸ್ಟ್ ಒಂದು 46 ಏನೋ ಸಮಥಿಂಗ್ ಮಾಡಿದರು. ಬಟ್ ಈ ಮ್ಯಾಚಲ್ಲಿ ಶೂನ್ಯಕ್ಕೆ ಔಟ್ ಆಗ್ತಾರೆ. ಸೊ ರಚಿನ್ ರವೀಂದ್ರ ಅವರ ಒಂದು ವಿಕೆಟಿಂದನೇ ಸೊ ಸ್ಟಾರ್ಟಿಂಗಲ್ಲಿ ರನ್ ಬರಲಿಲ್ಲ ಅಂತ ಅನಿಸುತ್ತೆ. ಸೊ ಅಂದರೆ ಫಸ್ಟ್ ಓವರ್ ಮೇಡನ್ ಆಯಿತು ವಿಕೆಟು ಜೋಫ್ರಾ ಆರ್ಚರ್ದು. ಅದಾದಮೇಲೆ ಒಂದು 3-4 ಓವರ್ ರನ್ನೇ ಬರಲಿಲ್ಲ, ಬಿಲೋ 5 ಒಂದು ರನ್ ರೇಟಲ್ಲೇ ಇದ್ದರು. ಸೊ ಬರ್ತಾ ಇರಲಿಲ್ಲ. ಅದಾದಮೇಲೆ ಬಂದಂಥದ್ದು ಸೊ ಅಲ್ಲಿ ಋತುರಾಜ್ ಗಾಯಕ್ವಾಡ್ ಆ್ಯಂಡ್ ತ್ರಿಪಾಠಿ ಒಂದು ಸ್ವಲ್ಪ ಅವರು ಚೇತರಿಕೆ ತರುವಂಥ ಪ್ರಯತ್ನ ಪಡ್ತಾರೆ. ಏನು ಫಸ್ಟ್ ಓವರಲ್ಲೇ ವಿಕೆಟ್ ಹೋಗಿತ್ತು. ಅದಾದಮೇಲೆ ಒಂದೊಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ, 46 ರನ್ಗಳು ತೊಗೊಂಬರ್ತಾರೆ 7 ಓವರಲ್ಲಿ. ಅಂದರೆ ಅದು ಬಿಲೋ ಏನು 5 ಇತ್ತು ರನ್ ರೇಟು. ಸೊ ಅದನ್ನು ಒಂದು 6 ಗಂಟೆ ತೊಗೊಂಡು ಬರ್ತಾರೆ. ಸೊ ಅವಾಗ ರಾಹುಲ್ ತ್ರಿಪಾಠಿ ಅವರು ಔಟ್ ಆಗ್ತಾರೆ. ನಮ್ಮ ಯಾರು ಹಸರಂಗ ಅವರೊಂದು ಬೌಲಿಂಗಲ್ಲಿ ತ್ರಿಪಾಠಿ ಅವರು ಔಟ್ ಆಗ್ತಾರೆ. ಹೆಟ್ಮಯರ್ ಅವರಿಗೆ ಕ್ಯಾಚ್ ಕೊಟ್ಟರು. ಆ್ಯಂಡ್ ಹೆಟ್ಮಯರ್ ಹಿಡಿದಂಥ ಎಲ್ಲ ಕ್ಯಾಚ್ಗಳು ಇವತ್ತು ಅದ್ಭುತವಾದಂಥ ಒಂದು ಲೋ ಲೋ ಒಂದು ಕ್ಯಾಚ್ಗಳನ್ನೇ ಸಖತ್ತಾಗಿ ಹಿಡಿದ್ರು. ಪ್ರೆಷರ್ ಸಿಚುವೇಶನ್ ಇದ್ದರೂ ಕೂಡ ಒಂದು ಒಳ್ಳೆ ಬೌಲಿಂಗ್ ಅಂತಲೇ ಹೇಳ್ತೀನಿ. ಹಸರಂಗ ರನ್ ಕೊಟ್ಟಿದ್ದಾರೆ ಹಸರಂಗ, ಬಟ್ ವಿಕೆಟ್ಗಳನ್ನ ಕೂಡ ಟೈಮ್ ಟು ಟೈಮ್ ತೆಗೆದಿದ್ದಾರೆ. ಒಂದು ಒಳ್ಳೆ ಬೌಲಿಂಗ್ ಅಂತಲೇ ಹೇಳ್ತೀನಿ. ಆ್ಯಂಡ್ ನೆಕ್ಸ್ಟ್ ಬಂದಂತಹ ಶಿವಮ್ ದೂಬೆ ಆ್ಯಂಡ್ ಋತುರಾಜ್ ಗಾಯಕ್ವಾಡ್. ಶಿವಮ್ ದೂಬೆ ಖಂಡಿತವಾಗ್ಲೂ ಮ್ಯಾಚ್ ಟರ್ನ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಯಾಕಂತಂದರೆ ಸಿಕ್ಸ್ಗಳನ್ನ ಹೊಡೆಯುವಂಥ ಒಂದು ಕೆಪಬಿಲಿಟಿ ಇದೆ ಆ್ಯಂಡ್ ಪವರ್ ಇದೆ. ಆ್ಯಂಡ್ ಅಲ್ಲಿ ಸ್ಪಿನ್ನರ್ಗಳೇ ಒಂದು ಬೌಲಿಂಗ್ ಮಾಡ್ತಿರೋದ್ರಿಂದ ಖಂಡಿತವಾಗ್ಲೂ ಶಿವಮ್ ದೂಬೆ ಮ್ಯಾಚನ್ನು ತೊಗೊಂಡು ಬರ್ತಾರೆ ಅಂತ ಅಂದ್ಕೊಂಡಿದ್ವಿ. ಬಟ್ ಅದೇ ರೀತಿಯಲ್ಲಿ ಸ್ಟಾರ್ಟ್ ಕೂಡ ಮಾಡಿದ್ರು ಅವರು. ಸ್ಟ್ರೈಕ್ ಮಾಡಿದಂತಹ ಒಂದು ಎರಡನೇ ಬಾಲಲ್ಲೇ ಸೊ ಒಂದು ಸಿಕ್ಸ್ ಕೂಡ ಸರಿಯಾಗಿ ಹೊಡೆದ್ರು. ಆ್ಯಂಡ್ ಒಳ್ಳೆ ಟಚ್ಚಲ್ಲಿ ಕೂಡ ಕಾಣ್ತಾ ಇದ್ರು, ಬಿಗ್ ಶಾಟ್ ಹೊಡಿತಾ ಇದ್ರು. ಬಟ್ ಅವರು ಕೂಡ ಅಷ್ಟೇ ಜಾಸ್ತಿ ಹೊತ್ತು ನಿಲ್ಲಲ್ಲ. ಅಲ್ಲಿ ಒಂದು ಸಿಕ್ಸ್ ಹೊಡೆದಾದ್ಮೇಲೆ ಸೊ ವನಿಂದು ಹಸರಂಗ ಒಂದು ಬೌಲಿಂಗಲ್ಲಿ ಅದ್ಭುತವಾದಂಥ ಕ್ಯಾಚ್ ಹಿಡಿದಂಥದ್ದು ರಿಯಾನ್ ಪರಾಗ್. ಎಂಥ ಕ್ಯಾಚು ಗುರು ಅದು, ಸಿಕ್ಕಾಪಟ್ಟೆ ಲೋ ಕ್ಯಾಚು, ಬಟ್ ಆದರೂ ಕೂಡ ಸಖತ್ತಾಗಿ ಹಿಡಿದ್ರು ಅದನ್ನ. ಸೊ ಅಲ್ಲಿ ಶಿವಮ್ ದುಬೆ ಅವರ ಒಂದು ಇನ್ನಿಂಗ್ಸ್ ಎಂಡ್ ಆಗುತ್ತೆ. ನೆಕ್ಸ್ಟ್ ಬಂದಂತಹ ಸೊ ವಿಜಯ್ ಶಂಕರ್, ಸೊ ಅವರು ಕೂಡ ಒಂದು ಸಿಕ್ಸ್ ಹೊಡಿತಾರೆ. ಅಗೇನ್ ಅವರು ಕೂಡ ಅದೇ ಒಂದು ನೆಕ್ಸ್ಟ್ ಬಾಲಲ್ಲೇ ವನಿಂದು ಹಸರಂಗ ಬೌಲಿಂಗಲ್ಲಿ ಅವರು ಕೂಡ ಔಟ್ ಆಗಿ ಹೋಗ್ತಾರೆ, ಬೋಲ್ಡ್ ಆಗ್ತಾರೆ. ಆ್ಯಕ್ಚುಲಿ ಅದು ಗೂಗ್ಲಿನ ಅವರು ಅಂದರೆ ಪಿಕ್ ಮಾಡೋಕ್ಕಾಗಲಿಲ್ಲ. ಬಟ್ ಇದೆಲ್ಲ ಆಗ್ತಾಯಿದ್ರು ಕೂಡ ಋತುರಾಜ್ ಗಾಯಕ್ವಾಡ್ ಒಂದು ಸೈಡಲ್ಲಿ ಒಳ್ಳೆಯ ಒಂದು ಬ್ಯಾಟಿಂಗ್ ಮಾಡಿಕೊಂಡು ಇನ್ನೇನು ಪಂದ್ಯನ ತೊಗೊಂಡು ಬರೋ ಟೈಮಲ್ಲಿ ಕೂಡ ಸೊ ಅವರು ಕೂಡ ಒಂದು ಸಿಕ್ಸ್ ಹೊಡೆದು ಅಗೇನ್ ವನಿಂದು ಹಸರಂಗ ಬೌಲಿಂಗಲ್ಲಿ ಜೈಸ್ವಾಲ್ ಅವರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಮೂರು ಬ್ಯಾಟ್ಸ್ಮನ್ ಹಂಗೆ ಆಗಿದೆ, ಸಿಕ್ಸ್ ಹೊಡಿ ಮನಿಗೆ ನಡಿ. ಅದೇ ರೀತಿಯಲ್ಲಿ ಒಂದು ಋತುರಾಜ್ ಗಾಯಕ್ವಾಡು ಆ್ಯಂಡ್ ಶಿವಮ್ ದೂಬೆ ಆ್ಯಂಡ್ ವಿಜಯ್ ಶಂಕರ್ ಮೂರು ಜನನೂ ಎತ್ತಿರುವಂಥದ್ದು. ಸೊ ಹಸರಂಗನೇ ಸಿಕ್ಸ್ ಹೊಡಿತಾರೆ, ಔಟ್ ಆಗ್ತಾರೆ, ಇದೇ ಆಗಿರುವಂಥದ್ದು. ಆ್ಯಂಡ್ ನೆಕ್ಸ್ಟ್ ಕೊನೆಯಲ್ಲಿ ಜೋಡಿ ಆಗಿದ್ದಂಥದ್ದು ರವೀಂದ್ರ ಜಡೇಜಾ ಆ್ಯಂಡ್ ಋತುರಾಜ್ ಗಾಯಕ್ವಾಡ್. ಅವರು ಜಡೇಜಾ ಟ್ರೈ ಮಾಡಿದ್ರು, ಬಟ್ ಯಾವಾಗ ಗಾಯಕ್ವಾಡ್ ಔಟ್ ಆಗ್ತಾರೆ, ನೆಕ್ಸ್ಟ್ ಧೋನಿ ಬಂದಾದಮೇಲೆ ರನ್ಸ್ ಬರಲಿಲ್ಲ. ಒಂದೆರಡು ಓವರು 7, 9, 6 ರನ್ಸ್ ಆ ಥರ ಬಂತು ಬಿಟ್ಟರೆ ಸೊ ಬಿಗ್ ಶಾಟ್ ಹೊಡೆಯುವಂಥ ಪ್ರಯತ್ನಗಳಾಗಲಿಲ್ಲ. 18th over ಗಂಟನೂ ಆಗಲಿಲ್ಲ. 19th over and 20th ಓವರಲ್ಲಿ ಎರಡು ಓವರ್ಗಳಲ್ಲಿ 39 ರನ್ಗಳು ಬೇಕಾಗುತ್ತೆ. ಆ್ಯಂಡ್ 39 ರನ್ನು ತುಂಬ ಕಷ್ಟ ಇದೆ. ಯಾಕಂತಂದರೆ ಸೊ ಅಟ್ಲೀಸ್ಟ್ ಒಂದು 17 ಆ ರೀತಿಯಲ್ಲಿ ಇದ್ದರೆ ಏನೋ ಟ್ರೈ ಮಾಡ್ಬೋದು. ಬಟ್ 39 ರನ್ ಅಂತಂದರೆ ಧೋನಿ ಮುಂಚೆ ಧೋನಿ ಇಲ್ಲ ನಮ್ಗೆ ಇವಾಗ. ಆ ಒಂದು ಪವರ್ ಕೂಡ ಸಿಗ್ತಾ ಇಲ್ಲ ಆ್ಯಂಡ್ ಕನೆಕ್ಟು ಕೂಡ ಆಗ್ತಾ ಇಲ್ಲ. ಕನೆಕ್ಟ್ ಆದರೂ ಕೂಡ ಡೈರೆಕ್ಟ್ ಫೀಲ್ಡರ್ಗಳ ಕಡೆಗೆ ಹೋಗ್ತಾ ಇದೆ. ಸೊ ಆ ಮುಂಚೆ ಧೋನಿ ಇದ್ದಿದ್ರೆ ಟ್ರೈ ಮಾಡ್ತಿದ್ರೇನೋ. ಆ್ಯಂಡ್ ಉಮೇಶ್ ಯಾದವ್ ಬೇರೆ ಬೇರೆ ಬೌಲರ್ಗಳಿದ್ದಿದ್ರೆ ಆಗ್ತಿತ್ತೇನೋ. ಬಟ್ ಸಂದೀಪ್ ಶರ್ಮಾ ಒಂದು ಒಳ್ಳೆ ರೆಕಾರ್ಡ್ ಇದೆ ಧೋನಿ ಅದ್ರ ಕಡೆಗೆ. ಸೊ ಅವರು ಡಿಫೆಂಡ್ ಮಾಡ್ಕೊಂಡೇ ಮಾಡ್ಕೊತಾರೆ. ಬಟ್ ಆದರೂ ಕೂಡ ಸೊ 19th over 19 ರನ್ನ ಹೊಡಿತಾರೆ. ಸೊ ಅವಾಗ ಲಾಸ್ಟ್ ಓವರಲ್ಲಿ 20 ರನ್ ಬೇಕಾದಾಗ ಸೊ ಫಸ್ಟ್ ಬಾಲಲ್ಲೇ ಸೊ ಅಲ್ಲಿ ವಿಕೆಟ್ ತೆಗೆದುಬಿಡ್ತಾರೆ. ಆ್ಯಕ್ಚುಲಿ ಫಸ್ಟ್ ಬಾಲ್ ವೈಡ್ ಆಗುತ್ತೆ. ಅದಾದಮೇಲೆ ಸೊ ಲೀಗಲ್ ಡೆಲಿವರಿ ಅಂತ ಬಂದಾದಮೇಲೆ 20ನೇ ಓವರ್ ಫಸ್ಟ್ ಬಾಲಲ್ಲಿ ಒಂದು ಒಳ್ಳೆ ಶಾಟ್ ಅಂತೂ ಹೊಡಿತಾರೆ. ಬಟ್ ಸೀದಾ ಕೈ ಹೋಗುವಂಥದ್ದು ಅದು ಹೆಟ್ಮಯರ್ ಕೈಗೆ. ಅಗೇನ್ ಪ್ರೆಷರ್ ಸಿಚುವೇಷನಲ್ಲಿ ಹೆಟ್ಮಯರ್ ಸಖತ್ತಾಗಿರುವಂಥ ಒಂದು ಲೋ ಕ್ಯಾಚ್ ತಗೊಂತಾರೆ. ಅಲ್ಲಿಗೆ ಮ್ಯಾಚು ಮುಗಿತು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದಂಥ ಜಾಮಿ ಓವರ್ಟನ್ ಅವರು, ಸೊ ಅವ್ರ ಕಡೆಯಿಂದ ಕೂಡ ಏನೂ ಮಾಡಲಿಕ್ಕಾಗಲ್ಲ. ಬಟ್ ಇನ್ನೇನು ಲಾಸ್ಟ್ 3 ಬಾಲಲ್ಲಿ 18 ರನ್ ಬೇಕು. ಅವಾಗ 19.4ನೇ ಬಾಲಲ್ಲಿ ಒಂದು ಸಿಕ್ಸ್ ಹೊಡಿತಾರೆ. ಇನ್ನೊಂದು ಎರಡು ಸಿಕ್ಸ್ ಹೊಡೆದಿದ್ರೆ ಮ್ಯಾಚನ್ನು ವಿನ್ ಆಗ್ತಿದ್ರು. ಬಟ್ ಓವರ್ಟನ್ ಅವರಿಗೆ ಹೊಡ್ಲಿಕ್ಕಾಗಲ್ಲ. ಸೊ ನೆಕ್ಸ್ಟ್ ಜಸ್ಟ್ ಒಂದು 13 ರನ್ಸ್ನ ಮಾತ್ರ ಕೊಡ್ತಾರೆ. ಸೊ ಲಾಸ್ಟ್ ಓವರಲ್ಲಿ ನಮ್ಮ ಸಂದೀಪ್ ಶರ್ಮಾ ಅವರು. ಸೊ ಈ ರೀತಿಯಲ್ಲಿ ರಾಜಸ್ಥಾನ್ ರಾಯಲ್ಸ್ ಅವರು 6 ರನ್ಗಳ ಒಂದು ಭರ್ಜರಿ ಗೆಲುವು ಅಂತಲೇ ಹೇಳ್ತೀನಿ. ಆ್ಯಂಡ್ ಬೇಕಾಗಿತ್ತು ರಿಯಾನ್ ಪರಾಗ್ ಅವ್ರಿಗೆ ಒಂದು ಗೆಲುವು ಬೇಕಾಗಿದೆ. ಯಾಕಂದರೆ 3 ಮ್ಯಾಚು ಕ್ಯಾಪ್ಟನ್ಸಿ ಒಂದು ಅವಕಾಶ ಸಿಕ್ಕಿದೆ. 3 ಮ್ಯಾಚಲ್ಲಿ ಒಂದು ಮ್ಯಾಚು ಗೆದ್ದಿಲ್ಲ ಅಂತಂದರೆ ಒಂದು ರೀತಿಯಲ್ಲಿ ಅದು ಒಂದು ಅವಮಾನ ಅಂತಲೇ ಹೇಳ್ಬೋದು. ಸೊ ಬಟ್ ಆದರೂ ಕೂಡ ಪ್ರೂವ್ ಮಾಡ್ಕೊಂಡಿದ್ದಾರೆ. ಒಂದು 2 ಮ್ಯಾಚಲ್ಲಿ ಖಂಡಿತವಾಗ್ಲೂ ತಪ್ಪುಗಳಾಗಿದ್ದವು. ಬಟ್ ಈ ಒಂದು ಮ್ಯಾಚಲ್ಲಿ ಸಖತ್ತಾಗಿರುವಂಥ ಕ್ಯಾಪ್ಟನ್ಶಿಪ್ ಮಾಡಿದ್ದಾರೆ ಅಂತಲೇ ಹೇಳ್ತೀನಿ. ಯಾಕಂತಂದರೆ ಜೋಫ್ರಾ ಆರ್ಚರ್ ಅವರಿಗೆ ಬೌಲಿಂಗ್ ಕೊಡಲಿಲ್ವಲ್ಲ, ಸೊ ಅದು ಮಾಡಿರುವಂಥ ಒಂದು ಒಳ್ಳೆ ಕೆಲಸ. ಯಾಕಂದರೆ ಅವ್ರ ಪೇಸ್ ಇದೆ. ಸೊ ಹೆಂಗೆ ಹಾಕಿದ್ರು ಕೂಡ ಅಂದರೆ ಯಾರ್ಕರ್ ಬಿದ್ದರೆ ಓಕೆ ಡಿಫೆಂಡ್ ಮಾಡ್ಬೋದು. ಬಟ್ ಯಾರ್ಕರ್ ಬಿದ್ದಿಲ್ಲ ಅಂತಂದರೆ, ಏನಾದರೂ ಶಾರ್ಟ್ ಹಾಕಿದ್ರೆ, ಆ ಥರದ್ದು ಏನಾದರೂ ಯಾರ್ಕರ್ ಮಿಸ್ ಆಯಿತು ಅಂದರೂ ಕೂಡ ಅವ್ರು ಇರೋವಂಥ ಪೇಸ್ಗೆ ಖಂಡಿತವಾಗಲೂ ಬ್ಯಾಟ್ ಟಚ್ ಮಾಡಿದ್ರೆ ಸಾಕು, ಸಿಕ್ಸ್ ಹೋಗುವಂಥ ಚಾನ್ಸಸ್ ಇರುತ್ತೆ. ಬಟ್ ವೇರಿಯೇಷನ್ ಇರುವಂಥ ತುಷಾರ್ ದೇಶಪಾಂಡೆ ಆ್ಯಂಡ್ ಸಂದೀಪ್ ಶರ್ಮಾ ಅವರಿಗೆ ಕೊಟ್ಟಿರುವಂಥದ್ದು ಒಂದು ಒಳ್ಳೆಯ ನಿರ್ಧಾರ ಅಂತ ನನಗನ್ಸುತ್ತೆ. ಜೊತೆಗೆ ಮಹೇಶ ತೀಕ್ಷಣ ಕೂಡ ಅಷ್ಟೇ ಅದ್ಭುತವಾಗಿ ಒಂದು ಬೌಲಿಂಗ್ ಮಾಡ್ತಾರೆ. 4 ಓವರಲ್ಲಿ 30 ರನ್, ವಿಕೆಟ್ ತೆಗೆದಿಲ್ಲ. ಬಟ್ ಆದರೂ ಕೂಡ ಅವರು 16th over ಅಂತ ಅನಿಸುತ್ತೆ, 16th or 17th, ಸಖತ್ತಾಗಿರುವಂಥ ಒಂದು ಓವರ್ ಬೌಲ್ ಮಾಡ್ತಾರೆ. ಆ್ಯಂಡ್ ವನಿಂದು ಹಸರಂಗ 4 ಓವರಲ್ಲಿ 4 ವಿಕೆಟ್ ತೆಗಿತಾರೆ ಆ್ಯಂಡ್ 35 ರನ್ ಕೊಡ್ತಾರೆ. ರನ್ ಕೊಟ್ಟರು ಕೂಡ ಬಟ್ ರೆಗ್ಯುಲರ್ ಇಂಟರ್ವಲಲ್ಲಿ ಸೊ ವಿಕೆಟ್ ತೆಗೆದಿದ್ದಾರಲ್ಲ ಅವರು, ನನ್ನ ಪ್ರಕಾರ ಅವರೇ ಮ್ಯಾನ್ ಆಫ್ the match ಅಂತ ನನಗನ್ಸುತ್ತೆ. ಅವರು ಅಥವಾ ಇಲ್ಲ ಅಂತಂದರೆ ನಿತೀಶ್ ರಾಣಾ. ಸೊ ಯಾರು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಟ್ಟಿನಲ್ಲಿ CSKಗೆ ಸೊ ಚೇಸ್ ಮಾಡಲಿಕ್ಕೆ ಆಗಲ್ಲ. 180+ ಇದ್ದರೆ ಖಂಡಿತವಾಗ್ಲೂ ತಿಣ್ಕಾಡ್ತಿದ್ದಾರೆ ಚೇಸ್ ಮಾಡಲಿಕ್ಕೆ. ಆ್ಯಂಡ್ ಅವರ ಒಂದು ಬ್ಯಾಟಿಂಗಲ್ಲೂ ಕೂಡ ಸೊ ಋತುರಾಜ್ ಗಾಯಕ್ವಾಡ್ ಅವರು ಇವತ್ತು ಒಂದೊಳ್ಳೆ ಫಾರ್ಮಿಗೆ ಬಂದಿದ್ದಾರೆ. ಬಟ್ ರಚಿನ್ ರವೀಂದ್ರ ಇವತ್ತು ಕೈ ಕೊಟ್ಬಿಟ್ರು. ಸೊ ಈ ರೀತಿಯಲ್ಲಿ ಸೊ ಅಲ್ಲಿ ಪ್ಲೇಯಿಂಗ್ 11ನಲ್ಲಿ ಸ್ವಲ್ಪ ಎಲ್ಲೋ ಗೊಂದಲ ಕಾಣಿಸ್ತಾ ಇದೆ. ವಿಜಯ್ ಶಂಕರ್ ತಂದಿದ್ದಾರೆ, ವಿಜಯ್ ಶಂಕರ್ ಕೂಡ ಏನೂ ಮಾಡಲಿಕ್ಕಾಗಲಿಲ್ಲ. ಶಿವಮ್ ದುಬೆ ಕ್ಲಿಕ್ ಆಗ್ತಾ ಇಲ್ಲ. ಸೊ ಈ ರೀತಿಯ ಪ್ರಾಬ್ಲಮ್ಗಳು ಚೆನ್ನೈ ಸೂಪರ್ ಕಿಂಗ್ಸ್ಗೆ ಇದೆ. ಸೊ ಯಾವ ರೀತಿಯಲ್ಲಿ ಸರಿಪಡಿಸ್ಕೊತಾರೆ ನೋಡಬೇಕು. ಯಾಕಂತಂದರೆ 5 ಟ್ರೋಫಿ ಗೆದ್ದಂಥ ತಂಡ, ಸೊ ಖಂಡಿತವಾಗ್ಲೂ ಸ್ಟ್ರಗಲ್ ಪಡ್ತಾ ಇದೆ. ಆ್ಯಂಡ್ ಧೋನಿ ಅವರು ನನ್ನ ಪ್ರಕಾರ ಇನ್ನೂ ಬೇಗ ಬರ್ಬೋದಿತ್ತೇನೋ. ಬಟ್ ಅವ್ರು ಡಿಸೈಡ್ ಆಗಿದ್ದಾರೆ ಆಲ್ರೆಡಿ. ಯಾಕಂದರೆ ಜಾಸ್ತಿ ರನ್ಸ್ಗಳು ಅಂದರೆ ಬಾಲ್ಸ್ಗಳು ಅವರಿಗೆ ಆಡ್ಲಿಕ್ಕೆ ಆಗಲ್ಲ. ರನ್ನಿಂಗ್ ಬಿಟ್ವೀನ್ the wicket ಅವ್ರಿಗೆ ಓಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಅದು ಏಜ್ ಫ್ಯಾಕ್ಟರ್ ಏನು ಮಾಡ್ಲಿಕ್ಕೆ ಆಗಲ್ಲ ನಾವು ಕೂಡ. ಬಟ್ ನೋಡೋಣ ಯಾವ ರೀತಿ ಕಮ್ಬ್ಯಾಕ್ ಮಾಡ್ತಾರೆ ಅಂತ. ಅವ್ರ ತಂಡ ಅವ್ರು ಏನೋ ಮಾಡ್ಕೊಳ್ಳಿ. ಓಕೆ, ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್.